ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಳ್ಬೇಕು ಇದನ್ನು. ಜೋಳದ ಹಿಟ್ಟು ತುಂಬಾ ಒಳ್ಳೆಯದು. ಬನ್ನಿ ಇವಾಗ ಯಾವ ರೀತಿ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ನೋಡೋಣ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇವತ್ತು ನಾನು ಒಂದು ಹೊಸ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಅದೇನಪ್ಪ ಅಂತಂದರೆ ಫೇಸ್ ಪ್ಯಾಕ್. ಬಹಳಷ್ಟು ತೋರಿಸಿದ್ದೀನಿ ನಾನು. ಕಡಲೆ ಹಿಟ್ಟಿರ್ಬೋದು, ಮೊಸರು ದಾಲು, ರೈಸ್ ಫ್ಲೋರು ಎಲ್ಲನೂ ತೋರಿಸಿದ್ದೀನಿ. ಇನ್ನೂ ಬಹಳಷ್ಟು ಇದೆ ತೋರಿಸುವಂಥದ್ದು. ಅದರಲ್ಲಿ ಇವತ್ತಿನ ದಿನ ಒಂದು ವಿಶೇಷವಾದಂತಹ ಒಂದು ಫೇಸ್ ಪ್ಯಾಕನ್ನು ತೋರಿಸ್ತೀನಿ. ತುಂಬ ಸರಳವಾದಂಥದ್ದು, ಏನೂ ಕಾಸನ್ನು ಖರ್ಚು ಮಾಡಬೇಕಾಗಿಲ್ಲ. ಆ ರೀತಿ ನಾವು ಮುಖವನ್ನು ಗ್ಲೋ ಮಾಡ್ಕೊಳ್ಬೋದು. ಅದೇನು ಅಂತೇಳಿ ನಾನು ತೋರಿಸ್ತೀನಿ, ಬನ್ನಿ. ಇವತ್ತಿನ ಫೇಸ್ ಪ್ಯಾಕ್ ವಿಷಯ ಏನಂತಂದರೆ ಜೋಳದ ಹಿಟ್ಟು. ಸಾಮಾನ್ಯವಾಗಿ ಜೋಳದ ಹಿಟ್ಟು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಯಾಕಂದರೆ ರೊಟ್ಟಿಗಳು ಬೇಕೇ ಬೇಕಲ್ವ, ಹಸಿಟ್ಟು ಇದ್ದೇ ಇರುತ್ತೆ. ಆ ಒಂದು ಜೋಳದ ಹಿಟ್ಟನ್ನು ಉಪಯೋಗಿಸ್ಕೊಂಡು ನಾನು ಮುಖಕ್ಕೆ ಒಂದು ಫೇಸ್ ಪ್ಯಾಕನ್ನು ಹಾಕ್ಕೊಳ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಸ್ಕ್ರಬ್ ಮಾಡ್ತೀನಿ ಅದನ್ನು. ತುಂಬಾ ಸ್ಕಿನ್ನು ವೈಟ್ ಬರುತ್ತೆ, ಗ್ಲೋ ಆಗುತ್ತೆ. ಈಗ ನಾವೆಲ್ಲಾದರೂ ಹೊರಗಡೆ ಹೋಗಬೇಕು ನಾಳೆ ಅಂತ ಅಂದರೆ ಇವತ್ತು ಅದನ್ನು ಮಾಡ್ಕೊಳ್ಬೋದು. ಬನ್ನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನಾನು ತೋರಿಸ್ತೀನಿ. ಎರಡೇ ಎರಡು ಪದಾರ್ಥಗಳು ಸಾಕು, ಜಾಸ್ತಿ ಯಾವುದೂ ಹಾಕೋದು ಬೇಡ. ಬರೀ ಎರಡು ಪದಾರ್ಥನೇ ಬಳಸ್ಕೊಂಡು ಮುಖವನ್ನು, ನಮ್ಮ ಮುಖದ ತ್ವಚೆಯನ್ನು ಯಾವ ರೀತಿ ಗ್ಲೋ ಮಾಡ್ಕೊಳ್ಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ಇದು ಜೋಳದ ಹಿಟ್ಟು. ನಾನು ಒಂದು ಸ್ಪೂನಷ್ಟು ತಗೊಳ್ತೀನಿ, ಇಷ್ಟು ಸಾಕು. ನೋಡಿ, ಜೋಳದ ಹಿಟ್ಟಿಗೆ ನಾನು ಸ್ವಲ್ಪ ಮೊಸರನ್ನು ಸೇರಿಸ್ಕೊಳ್ತೀನಿ. ಬೇರೆ ಇನ್ಯಾವುದೇ ಪದಾರ್ಥಗಳು ಬೇಡ. ಮೊಸರಲ್ಲೇ ಹುಳಿ ಅಂಶ ಇರುತ್ತೆ ಮತ್ತು ಆಯಿಲ್ ಅಂಶ ಕೂಡ ಇರುತ್ತೆ, ಅದರಲ್ಲಿ ಬೆಣ್ಣೆ ಅಂಶ ಇರುತ್ತಲ್ಲ, ಅದರಿಂದ ನಮಗೆ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಬೇಕು ಅನ್ನೋಂಗೇನಿಲ್ಲ. ಟೊಮೆಟೊ ಹಾಕ್ಕೊಳ್ಬೇಕು ಮತ್ತು ನಿಂಬೆಹಣ್ಣು ಹಾಕ್ಕೊಳ್ಬೇಕು ಅನ್ನೋ ರೀತಿಯೂ ಇಲ್ಲ, ಯಾಕಂದರೆ ಅದರಲ್ಲೇ ಹುಳಿ ಅಂಶ ಇರೋದ್ರಿಂದ. ಇವಾಗ ಇದು ಎರಡನ್ನೂ ಕೂಡ ನಾವು ಕಲಿಸ್ಕೊಳ್ಳೋಣ. ಅಕಸ್ಮಾತು ಸ್ವಲ್ಪ ಕಡಿಮೆ ಬಂದರೆ ಒಂದು ಸ್ವಲ್ಪ ಇದಕ್ಕೊಂಚೂರು ನೀರು ಹಾಕ್ತೀನಿ.
ನೋಡಿ, ಗಟ್ಟಿ ಮೊಸರು ಹಾಕ್ಕೊಳ್ಳಿ. ಅದು ಸ್ವಲ್ಪ ಪೇಸ್ಟ್ ಆದಂಗೆ ಆಗಿಲ್ಲ ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಸ್ವಲ್ಪ ಹಾಲು ಹಾಕ್ಕೋಬೋದು. ನಾನು ಇವಾಗ ಒಂದು ಸ್ವಲ್ಪ ಹಾಲು ಹಾಕ್ಕೊಳ್ತೀನಿ ಅದ್ರ ಜೊತೆಗೆ. ಸ್ಮೂತ್ ಆಗಲಿಂದ ಬೇರೆ ಹಸಿಟ್ಟಿನ ಥರ ಅಲ್ಲ ಇದು, ತುಂಬಾ ಹಿಡಿಸುತ್ತೆ. ನೋಡಿ ಎಷ್ಟು ಬೇಗ ಗಟ್ಟಿ ಆಗ್ತಾಯಿದೆ ಅಂತ. ಕಡಲೆ ಹಿಟ್ಟಾದರೆ ಒಂದು ಅರ್ಧ ಸ್ಪೂನ್ಗೆ ಸ್ಮೂತ್ ಆಗಿಬಿಡುತ್ತೆ. ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಳ್ಬೇಕು ಇದನ್ನು. ಜೋಳದ ಹಿಟ್ಟು ತುಂಬಾ ಒಳ್ಳೆಯದು. ಬನ್ನಿ ಇವಾಗ ಯಾವ ರೀತಿ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ನೋಡೋಣ.
ನೋಡಿ ಯಾವ ಥರ ಕಲಸಿದ್ದೀನಿ ಅಂತ ಹೇಳಿ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಈ ಹದದಲ್ಲಿ ಕಲಿಸ್ಕೊಂಡ್ರೆ ಸ್ಕ್ರಬ್ ಮಾಡೋಕ್ಕೂ ಕೂಡ ನಮಗೆ ಚೆನ್ನಾಗಿರುತ್ತೆ. ಫಸ್ಟು ಅಪ್ಲೈ ಮಾಡ್ಕೊಳ್ಳೋಣ. ನಾನು ಯಾವುದೇ ರೀತಿಯ ಬ್ರಷನ್ನು ಉಪಯೋಗಿಸೋದಿಲ್ಲ. ಮುಖವನ್ನು ಚೆನ್ನಾಗಿ ತೊಳ್ಕೊಂಡಿರಬೇಕು ಫಸ್ಟು. ಯಾವುದೇ ಕ್ರೀಮ್ ಹಾಕಿ ನೀವು ಏನೇ ಮುಖಕ್ಕೆ ಪ್ಯಾಕ್ ಹಾಕಿ ಮುಖ ಚೆನ್ನಾಗಿ ತೊಳೆದಿರಬೇಕು. ನೋಡಿ ಎಷ್ಟು ಕೂಲ್ ಆಗ್ತಾಯಿದೆ ಅಂತ. ಈ ಥರ ಎಲ್ಲ ಮಾಡ್ಕೊಳ್ತಾ ಇದ್ದರೆ ನಮ್ಮ ಫೇಸು ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು ನಾನು ಎಷ್ಟು ಗ್ಲೋ ಆಗಿ ಇಟ್ಕೊಂಡಿರ್ತೀನಿ ಅಂತ. ಹೊರಗಡೆ ಹೋಗುವಂಥ ಅವಶ್ಯಕತೆಯೇ ಇರಲ್ಲ. ಸ್ವಲ್ಪ ಹಾಲು ಹಾಕ್ಕೊಳ್ಳಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ ಮಿಲ್ಕ್ ಹಾಕ್ಕೊಳ್ಳೋದ್ರಿಂದ. ವಿಜಯನಗರ ಸಾಮ್ರಾಜ್ಯದಲ್ಲಿ ಹಾಲಿನಲ್ಲಿ ಸ್ನಾನ ಮಾಡ್ತಾಯಿದ್ರಂತೆ, ಮೊಸರಿನಲ್ಲಿ ಸ್ನಾನ ಮಾಡ್ತಾಯಿದ್ರಂತೆ. ಅದಕ್ಕೆಲ್ಲ ಈಗಲೂ ಕೂಡ ಸಾಕ್ಷಿಗಳಿದೆ ಅಲ್ಲಿ. ಅವರು ಎಲ್ಲ ಗೊತ್ತಿತ್ತು ಆ ಕಾಲದಲ್ಲಿ. ಈಗ ಮೆನಿಕ್ಯೂರ್ ಪೆಡಿಕ್ಯೂರ್ ಅಂತ ಮಾಡ್ಕೊಳ್ತಾರೆ ಅಲ್ಲ, ಅದಕ್ಕೇನು ಬೇಡ, ಬರೀ ಹಾಲು ಯೂಸ್ ಮಾಡಿದ್ರೆ ಸಾಕು. ನಮ್ಮ ಹ್ಯಾಂಡ್ಗಳಿಗೆಲ್ಲ ಹಾಲನ್ನು ಯೂಸ್ ಮಾಡಿಕೊಂಡ್ರೇ ವೈಟ್ ಆಗುತ್ತೆ ಚೆನ್ನಾಗಿ. ಬೇರೆ ಇನ್ನೇನು ಹಾಕೋ ಅಂತ ಅವಶ್ಯಕತೆಯೇ ಇಲ್ಲ.
ನಾನು ಒಂದು 10 ನಿಮಿಷ ಬಿಟ್ಬಿಟ್ಟು ಸ್ಕ್ರಬ್ ಮಾಡ್ತೀನಿ. ಅಲ್ಲಿವರೆಗೂ ಮಸಾಜ್ ಮಾಡ್ಕೊಳ್ಳಲ್ಲ. ಜಾಸ್ತಿ ಮಾಡೋ ಹಾಗೂ ಇಲ್ಲ, ಕಡಿಮೆ ಮಾಡ್ಕೋಬೇಕು. ಫೇಸ್ಗೆ ಯಾವತ್ತು ಮಸಾಜ್ ಮಾಡಬೇಕಾದ್ರೆ ತುಂಬ ಸ್ಮೂತಲ್ಲಿ ಮಾಡ್ಕೋಬೇಕು. ನೋಡಿ, ಕಣ್ಣತ್ರಕ್ಕೂ ಹಾಕ್ಕೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ.
ಈಗ ನಾನೊಂದು 10 ನಿಮಿಷ ಅಷ್ಟೇ ಬಿಡ್ತೀನಿ. 10 ನಿಮಿಷಕ್ಕೆ ಪೂರ್ಣ ಅದು ಒಣಗಿರಲ್ಲ. ಒಣಗಿಲ್ಲದೆ ಇರೋಂಥ ಸಮಯದಲ್ಲಿ ಮುಖನ ಸ್ಮೂತಾಗಿ ಮಸಾಜ್ ಮಾಡ್ಕೊಳ್ತೀನಿ ಇದೇ ಹಿಟ್ಟಿನಿಂದ. ನೋಡಿ, ಒಂದು 10 ಮಿನಿಟ್ಸ್ ಆಯ್ತು. ಇವಾಗ 10 ನಿಮಿಷ ಆಗೋಗ್ಬಿಟ್ಟಿದೆ. ಇವಾಗ ನಾನೇನು ಮಾಡ್ತೀನಿ ಅಂದರೆ, ಅದಿನ್ನೂ ಸ್ಮೂತಾಗಿದೆ, ಇನ್ನೂ ಹಾರ್ಕೊಂಡಿಲ್ಲ ಅದು. ಹೀಗೆ ಸ್ಮೂತಾಗಿ ಮಸಾಜ್ ಮಾಡ್ಕೊಳ್ತೀನಿ. ಆವಾಗ ಜೋಳದ ಹಿಟ್ಟಿನಲ್ಲಿರುವಂಥ ಅಂಶ ಎಲ್ಲ ಚರ್ಮಕ್ಕೆ ಇಳ್ಕೊಳ್ಳುತ್ತೆ. ಜೋಳದ ಹಿಟ್ಟು ಕೂಡ ಆ್ಯಂಟಿಬಯೋಟಿಕ್ಕು, ಕರುಳಿಗೆ ತುಂಬಾ ಒಳ್ಳೆಯದು. ಆದಷ್ಟು ಸ್ವಲ್ಪ ಸ್ವಲ್ಪ ಜೋಳ ಬಳಸಿ, ಯಾರಿಗೆ ಏನೂ ಆಗಲ್ಲ, ಸೈಡ್ ಎಫೆಕ್ಟ್ ಆಗಲ್ಲ ಅದು. ಇಂಥವರೇ ತಿನ್ನಬೇಕು ಅಂಥವರೇ ತಿನ್ನಬೇಕು ಅಂತ ಏನಿಲ್ಲ ಜೋಳದ ವಿಷಯದಲ್ಲಿ. ಜೋಳದ ಹಿಟ್ಟನ್ನು ಸ್ವಲ್ಪ ಅವಾಗವಾಗ ಬಳಸ್ತಾ ಇರಿ, ತುಂಬಾ ಒಳ್ಳೆಯದು. ಮುಸ್ಕಿನ ಜೋಳನೂ ಅಷ್ಟೇ ತುಂಬ ಒಳ್ಳೆಯದು, ಬಳಸ್ತಾ ಇರಿ. ನೋಡಿ, ಈ ಥರ ನೋಡಿ, ಈ ಥರ ಶೇಪಲ್ಲೇ ಮಾಡ್ಕೊಳ್ಬೇಕು. ಅದು ಬಿಟ್ಬಿಟ್ಟು ಬೇರೆ ಯಾವುದ್ಯಾವುದೋ ಥರ ಇದ್ರಲ್ಲಿ ಮಾಡ್ಕೊಳ್ಬಾರ್ದು, ಹೀಗೆ ಮಾಡ್ಕೊಳ್ಬೇಕು. ಮೇಲ್ಮುಖವಾಗೇ ಹೋಗಬೇಕು, ಅದು ಹಿಮ್ಮುಖವಾಗಿ ಈ ರೀತಿ ಬರಬಾರ್ದು, ಈ ರೀತಿಯೇ ಹೋಗಬೇಕು. ಇದು ಅಷ್ಟೇ. ತುಂಬಾ ಒತ್ತಿ ಒತ್ತಿ ಮಾಡಬಾರ್ದು, ಸ್ಮೂತಾಗಿ ಮಾಡ್ಕೊಳ್ಬೇಕು. ನಾನು ಎಷ್ಟು ಸ್ಮೂತಾಗಿ ಮಾಡ್ತಾಯಿದ್ದೀನಿ ಅಂತ ಅಂದರೆ ನನ್ನ ಚರ್ಮಕ್ಕೆ ಅಷ್ಟೊಂದು ಒತ್ತಡ ಅಂತ ಅನ್ನಿಸ್ತಾ ಇಲ್ಲ, ಆ ರೀತಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಯಾವತ್ತೂ ಚರ್ಮಕ್ಕೆ ಯಾವುದೇ ಭಾಗದಲ್ಲಾಗಲಿ ಒತ್ತಡ ಹಾಕಬಾರ್ದು, ಹಾಗೆ ನಾವು ಮಸಾಜನ್ನು ಮಾಡ್ಕೋಬೇಕು. ಒಂದು ಎಣ್ಣೆ ಹಚ್ಕೊಂಡ್ರು ಅಷ್ಟೇ. ಈಗ ಮುಖನ ತೊಳ್ಕೊಂಡು ಬರ್ತೀನಿ, ಹೇಗಿದೆ ಅಂತ ನೋಡೋಣ. ನೋಡ್ತಾ ಇದ್ದೀರಲ್ಲ, ನಿಮಗೆ ಈಗಲೇ ತಕ್ಷಣಕ್ಕೆ ರಿಸಲ್ಟ್ ಗೊತ್ತಾಗ್ತಾ ಇದೆ. ಇನ್ನು ಒಂದು ದಿನ ಬಿಟ್ಟರೆ ಅದರದ್ದು ಒಂದು ಎಫೆಕ್ಟು ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ. ಈಗಲೇ ಗೊತ್ತಾಗ್ತಾ ಇದೆ ಎಷ್ಟು ಬೆಳ್ಳಗಾಗಿದೆ ಫೇಸ್ ಒಂದು ಅಂತ.
ಜೋಳದ ಹಿಟ್ಟು ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಈಗ ನಾನು ಕ್ರೀಮನ್ನು ಹಾಕ್ಕೊಳ್ತೀನಿ. ಹಾಕಲೇಬೇಕು ಇದನ್ನು, ಹಾಗೆ ಬಿಟ್ಟರು ಏನಾಗಲ್ಲ, ಆದರೆ ಕ್ರೀಮ್ ಹಾಕಿದ್ರೆ ಮತ್ತೊಂದು ಸ್ವಲ್ಪ ಕೂಲ್ ಆಗುತ್ತೆ ಅಂತ ಅಷ್ಟೇ. ಚೆನ್ನಾಗಾಗುತ್ತೆ, ಇನ್ನೂ ನೈಸ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ನಾನು ಫೇರ್ ಆ್ಯಂಡ್ ಲವ್ಲಿ ಕೂಡ ಹಾಕ್ಕೊಂಡು ಬಂದೆ. ಈಗ ಮುಖ ಎಷ್ಟು ಗ್ಲೋ ಆಗಿದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ ಅಂತ ತಿಳ್ಕೊಂಡಿದ್ದೀನಿ. ನನಗಂತೂ ಗೊತ್ತಾಗ್ತಾ ಇದೆ ಚೆನ್ನಾಗಾಗಿದೆ ಅಂತ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಜೋಳದ ಹಿಟ್ಟಿದ್ರೆ ಜೋಳನ ಅಭ್ಯಾಸ ಮಾಡ್ಕೊಳ್ಳಿ, ಏನೂ ಆಗಲ್ಲ. ಜೋಳ ತುಂಬಾ ಒಳ್ಳೆಯದು, ಆ್ಯಂಟಿಬಯೋಟಿಕ್ಕು. ಎಂಥವರು ಕೂಡ ಜೋಳದ ರೊಟ್ಟಿನ ತಿನ್ಬೋದು. ಆದರೆ ಜೋಳದ ರೊಟ್ಟಿ ಮಾಡಿ ತಿನ್ನಬೇಕಾದ್ರೆ ತುಂಬ ಸ್ಮೂತಾಗಿ ಮಾಡಿಕೊಂಡು ತಿನ್ನೋದು ಒಳ್ಳೆಯದು. ಸ್ವಲ್ಪ ಬಿಸಿ ನೀರು ಹಾಕ್ಬಿಟ್ಟು ಒಣ ಹಿಟ್ಟನ್ನೇ ಜಾಸ್ತಿ ಹಾಕಿ ಕಲಸಿ ಮಾಡ್ತಾರೆ, ಅದು ಪ್ರೊಸೀಜರ್ ಮಾಡಲ್ಲ. ಪೂರ್ಣ ಅರ್ಧ ಬೆಂದಿರಬೇಕದು ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಮೊದಲು. ಆಮೇಲಿಂದ ರೊಟ್ಟಿ ಮಾಡಿ ಕೊಟ್ಟರೆ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಆ ಥರ ಮಾಡ್ತೀನಿ ನಾನು. ಜೋಳನ ಬಳಸಿ ಹೆಚ್ಚು ಹೆಚ್ಚು ಮುಖಕ್ಕೂ ಕೂಡ ಫೇಸ್ ಪ್ಯಾಕನ್ನು ಹಾಕ್ಕೊಳ್ಬೋದು, ಮಸಾಜನ್ನು ಮಾಡ್ಕೊಳ್ಬೋದು ಜೋಳದ ಹಿಟ್ಟಲ್ಲಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಆಗಿದೆ ನನ್ನ ಫೇಸು ಅಂತ ಗೊತ್ತಾಗ್ತಾ ಇದೆ ಅಂತ ಅನಿಸ್ತಿದೆ ನಿಮಗೆ. ನೋಡಿ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೌಂದರ್ಯಕ್ಕೆ ನಾವು ಹೆಚ್ಚಿನ ಗಮನವನ್ನು ಕೊಡ್ತೀವಿ ಅಲ್ವಾ, ಆದರೆ ಕೊಡಲೇಬೇಕು. ಸೌಂದರ್ಯಕ್ಕೆ ಹೆಚ್ಚಿನ ಗಮನವನ್ನು ಕೊಡಬೇಕು. ನಮಗೆ ಅಂತ ಹೇಳಿ ಒಂದು ಗಂಟೆ ಟೈಮ್ ಆದರೂ ನಾವು ದಿನದಲ್ಲಿ ಯೂಸ್ ಮಾಡ್ಕೊಳ್ಬೇಕು. ಒಂದು ಗಂಟೆನ ನಮಗೆ ಅಂತ, ನಮ್ಮ ಒಂದು ಮೇಕಪ್ಗಿರ್ಬೋದು, ನಮ್ಮ ಒಂದು ಸಂತೋಷಕ್ಕೆ ನಾವು ಒಂದು ಗಂಟೆಯನ್ನು ನಾವು ಬಳಸ್ಕೊಳ್ಳೋದನ್ನು ನಾವು ಕಲ್ತ್ಕೋಬೇಕು. ಯಾವಾಗಲೂ ನಗ್ನಗ್ತಾ ಇರಬೇಕು, ಸಂತೋಷವಾಗಿರಬೇಕು. ಅದು ಕೂಡ ಒಂದು ಫೇಸ್ ಪ್ಯಾಕ್ ಅಂತಲೇ ತಿಳ್ಕೊಬೇಕು ಸಂತೋಷವಾಗಿರೋದನ್ನು. ಸಂತೋಷವಾಗಿಲ್ಲ ಅಂತ ಅಂದರೆ ನಾವು ಎಷ್ಟೇ ಮೇಕಪ್ ಮಾಡಿಕೊಂಡ್ರೂ ಕೂಡ ನಾವು ಚೆನ್ನಾಗಿ ಕಾಣಿಸಲ್ಲ. ಎಷ್ಟೇ ನೋವಿರ್ಬೋದು ಮನುಷ್ಯನಿಗೆ, ಆದರೆ ಸಂತೋಷವಾಗಿ ಇರೋದನ್ನು ನಾವು ಕಲ್ತ್ಕೋಬೇಕು, ಅಭ್ಯಾಸ ಮಾಡ್ಕೊಳ್ಬೇಕು. ಯಾಕಂದರೆ ನಾವು ಇನ್ನೊಬ್ರಿಗೆ ಚೆನ್ನಾಗಿ ಕಾಣಿಸ್ಬೇಕು.
ಇದೇನಪ್ಪ ಹೀಗೆ ಹೇಳ್ತಿದ್ದಾಳೆ, ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂತ. ಹೌದು, ನಾವು ಚೆನ್ನಾಗಿದ್ದರೆ ಪ್ರಪಂಚನೂ ನಮಗೆ ಚೆನ್ನಾಗಿ ಕಾಣಿಸುತ್ತೆ. ನಾವೇ ಚೆನ್ನಾಗಿಲ್ಲ ಅಂತಂದರೆ ಪ್ರಪಂಚ ಕೂಡ ಚೆನ್ನಾಗಿ ಕಾಣಿಸಲ್ಲ ಅಲ್ವಾ? ಸೌಂದರ್ಯದ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡಿ, ಏನೂ ಆಗಲ್ಲ, ಅದೇನು ತಪ್ಪಿಲ್ಲ. ನಾವು ಸೌಂದರ್ಯಯುತರಾಗಿ ಕಾಣಬೇಕು ಅನ್ನೋದ್ರಲ್ಲಿ ಏನೂ ತಪ್ಪಿಲ್ಲ. ನೋಡಿ, ಈ ಥರ ಅಡುಗೆ ಮನೆಯಲ್ಲಿ ಸಿಗುವಂತಹ ಚಿಕ್ಕ ಚಿಕ್ಕ ಒಂದು ವಸ್ತುಗಳಿಂದ ನಾವು ಫೇಸ್ ಪ್ಯಾಕನ್ನು ಮಾಡ್ಕೊಳ್ಬೋದು, ಯಾವುದೇ ಖರ್ಚಿಲ್ಲದೆ. ಖರ್ಚಿಲ್ಲದೆ ಅಂದರೆ ನಾವು ನಮ್ಮ ಮುಖವನ್ನು ಚೆನ್ನಾಗಿ ಇಟ್ಕೊಳ್ಬೋದು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಏನು ಮಾಡಬೇಕು? ಲೈಕ್ ಮಾಡಬೇಕು ಮತ್ತು ಶೇರ್ ಮಾಡಬೇಕು. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಈ ವಿಡಿಯೋ ನೋಡಿದ್ದಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಎಲ್ಲರೂ ಆರಾಮಾಗಿರಿ, ನಗ್ತಾ ಇರಿ, ಖುಷಿಯಾಗಿರಿ.